ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಿ ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ರಾಯರ ದಿನ, ರಾಯರ ಸನ್ನಿಧಾನದಲ್ಲಿ ಶುರು ಮಾಡೋಣ, ರಾಯರ ದರ್ಶನ ಮಾಡಿ ವ್ಲಾಗ್ ಶುರು ಮಾಡೋಣ ಅಂದ್ಕೊಂಡು ಇವತ್ತಿನ ದಿನ ಗುರುವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ದೇವಸ್ಥಾನಕ್ಕೆ ಹೋಗಿದ್ದೆ.
ಎಲ್ರಿಗೂ ಕೊಡ್ಬೇಕು.
ಅಲ್ಲಿಂದ ನೋಡಿ ನಿಮಗೂ ರಾಯರ ದರ್ಶನ ಮಾಡಿಸೋಣ ಅಂತಂದ್ಬಿಟ್ಟು ಇದು ಆರಾಧನೆದು ಅಲಂಕಾರ ಇನ್ನೂ ತೆಗೆದೇ ಇರಲಿಲ್ಲ. ದೇವಸ್ಥಾನ ಎಲ್ಲ ತುಂಬ ಅಲಂಕಾರ ಮಾಡಿದ್ರಲ್ಲ, ಅದನ್ನಿನ್ನೂ ತೆಗೆದೇ ಇರಲಿಲ್ಲ. ಆವತ್ತಿನ ದಿನ ಒಳಗೆ ಬರೋಕ್ಕೂ ಆಗಿರಲಿಲ್ಲ, ಅಷ್ಟು ಜನ ಇದ್ದರು. ಹೊರಗಡೆಯಿಂದ ನಮಸ್ಕಾರ ಮಾಡ್ಕೊಂಡು ನಾನು ಹಾಗೆ ಹೋಗಿದ್ದೆ. ಆದರೆ ಇವತ್ತು ದರ್ಶನ ಮಾಡೋ ಅವಕಾಶ ಕೊಟ್ಟರು ರಾಯರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅವತ್ತಿನ್ನೂ ಫ್ರೆಶ್ ಹೂವೆಲ್ಲ ಇತ್ತು. ಅವತ್ತೇ ನೋಡಿದರೆ ತುಂಬ ಚೆನ್ನಾಗಿತ್ತು ಅನಿಸುತ್ತೆ. ಹೊಸಬ್ರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಸಿಕ್ಕಿದ್ಯಾ ಏನಾದ್ರು? ಹಾ, ಸಿಕ್ತಕ್ಕಂತ ಏನಾದ್ರು ಬ್ಯಾಕ್ ಪೌಚು ನಂದು? ಹಾ, ಸಿಲಿಕಾನ್ದು ಬಿದ್ರು ಇದಾಗಬಾರ್ದು ಅದಕ್ಕೆ. ಹಾ, ನೋಡಪ್ಪ ಸಿಕ್ಕಿದ್ರೆ.
ರಾಯರಿಗೆ ಅಂತ ಅಂದ್ಬಿಟ್ಟು ತುಳಸಿ ತೊಗೊಂಡಿದ್ದೆ. ಅದನ್ನ ಇಟ್ಬಿಟ್ಟು ಪ್ರದಕ್ಷಿಣೆ ಹಾಕೋಣ ಅಂತ ನಾನು 5 ಪ್ರದಕ್ಷಿಣೆ ಹಾಕ್ತೀನಿ ಯೂಶ್ವಲಿ. ನೋಡಿ, ಒಂದು ಸಲ ನಮಸ್ಕಾರ ಮಾಡಿಬಿಟ್ಟು ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ತೀನಿ. ರಾಯರ ದರ್ಶನ ಮಾಡ್ಕೊಳ್ಳಿ, ಆ ರಾಯರು ನಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಪ್ರದಕ್ಷಿಣೆ ಹಾಕಿದ್ದೆಲ್ಲ ಆಯಿತು. ಮಂತ್ರಾಕ್ಷತೆ ತೊಗೊಂಡು ತೀರ್ಥ ಪ್ರಸಾದ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತೊಗೊಂಡು ಒಂದು 5 ನಿಮಿಷ ಕೂತ್ಕೋತೀನಿ ದೇವಸ್ಥಾನದಲ್ಲಿ. ಆಮೇಲೆ ನಾನು ಅಲ್ಲಿಂದ ಎದ್ದು ಹೊರಡ್ತೀನಿ. ಆವಾಗಲೇ ಆ ಹುಡ್ಗನ ಜೊತೆ ಏನು ಮಾತಾಡ್ತಿದ್ದೆ ಅಂದರೆ, ನನ್ನ ಮೊಬೈಲ್ ಬ್ಯಾಕ್ ಪೌಚು ಬೇಕಿತ್ತು ನನಗೊಂದು ಸಿಲಿಕಾನ್ದು. ಪಕ್ಕದಲ್ಲೇ ಒಂದು ಮೊಬೈಲ್ ಅಂಗಡಿ ಇದೆ. ಆ ಅಂಗಡಿ ಹುಡುಗ ಅವನು ಹೋದ ವಾರ ಹೇಳಿ ಬಂದಿದ್ದೆ, ಅಕ್ಕ ಹುಡ್ಕಿಟ್ಟಿರ್ತೀನಿ ಅಂತ ಹೇಳಿದ್ದ. ಅದಕ್ಕೆ ಸಿಕ್ತಾ ಅಂತ ಕೇಳಿದೆ. ಇಲ್ಲ ನೋಡ್ತೀನಿ, ಇನ್ನೊಮ್ಮೆ ನೋಡ್ಬಿಟ್ಟು ಹೇಳ್ತೀನಿ ಮುಂದಿನ ವಾರ ಅಂತಂದ. ಸರಿ ಅಂತ ಅಂದ್ಬಿಟ್ಟು ಮಂತ್ರಾಕ್ಷತೆ ಮತ್ತು ಹೂವು ಪ್ರಸಾದ ಎಲ್ಲ ತೊಗೊಂಡು ಮನೆ ಕಡೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಒಂದು 5 ನಿಮಿಷ ಕೂತ್ಕೊಂಡೆ. ನೋಡಿ, ರಾಯರು ಮಂತ್ರಾಕ್ಷತೆ ಬ್ಲೆಸ್ಡ್ ಒಂದು ಹೂವು ಸಿಕ್ಕಿತ್ತು ನನಗೆ. ತುಂಬ ಇಷ್ಟ ಆಯ್ತು, ಚೆನ್ನಾಗಾಯ್ತು, ಖುಷಿ ಆಯಿತು. ರಾಯರ ದರ್ಶನ ಮಾಡಿ ಒಂಥರ ಸಮಾಧಾನ ಆಗುತ್ತೆ. ಬೆಳಗ್ಗೆನೇ ರಾಯರ ದರ್ಶನ ಆಗಿಬಿಟ್ರೆ ಎಲ್ಲ ಕೆಲಸನೂ ಸರಾಗವಾಗುತ್ತೆ. ಒಮ್ಮೊಮ್ಮೆ ಬರೋಕ್ಕೆ ಆಗಲ್ಲ. ಸರ್ ಇವತ್ತೇನೋ ನನಗೆ ಕರುಣೆ ತೋರಿಸಿ ರಜೆ ಕೊಟ್ಟಿದ್ದಾರೆ. ಪ್ರಾರ್ಥನೆ ಮಾಡಿಕೊಂಡು ಎದ್ದು ಬಂದೆ ನಾನು. ತುಂಬ ಗಲಾಟೆ ಇತ್ತು, ಯಾವುದೂ ಅಲ್ಲಿ ವೀಡಿಯೋ ಮಾಡಿಕೊಳ್ಳಿಲ್ಲ. ಹಾಗೆ ಬರ್ತಾ ನನ್ನ ಫ್ರೆಂಡ್ ಮನೆಯಿಂದ ಬೆಣ್ಣೆ ಕಲೆಕ್ಟ್ ಮಾಡಿಕೊಂಡು ಮನೆಗೆ ಬಂದೆ. ಅಷ್ಟು ನಡ್ಕೊಂಡು ಹೋಗಿ ಮತ್ತು ಸ್ಟೆಪ್ಸ್ ಹತ್ತಿದ್ರೆ ಒಂಥರ ಉಸಿರು ಕಟ್ದಂಗೆ ಆಗುತ್ತೆ. ನಿಧಾನಕ್ಕೆ ಮೆಟ್ಲು ಹತ್ಕೊಂಡು ಮನೆಗೆ ಬಂದೆ. ನನ್ನ ಮನಸ್ಸಿನ ಕೆಲವೊಂದು ಮಾತುಗಳಿದೆ, ಅದನ್ನು ಡೈರೆಕ್ಟಾಗಿ ನಾನು ಮಾತಾಡಿ ವೀಡಿಯೋ ಮಾಡಿದ್ದೀನಿ. ಯಾರಿಗಾದ್ರೂ ನನ್ನ ಮಾತಿಂದ ನಿಮಗೆ ಬೇಜಾರಾದರೆ ಪ್ಲೀಸ್ ಸಾರಿ. ಹಾಗೆ ನನ್ನ ವೀಡಿಯೋ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಏನಾದರೂ ನಿಮ್ಗೆ ಹೇಳಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ.
ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಪ್ಲೀಸ್. ಏನಾದರೂ ಸಜೆಸ್ಟ್ ಇದ್ದರೆ ಕಮೆಂಟ್ ಮಾಡಿಬಿಟ್ಟು ಹೇಳಿ, ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ರಾಘವೇಂದ್ರ.
Thank you. ತುಂಬ ದಿನ ಆದಮೇಲೆ ವಿಡಿಯೋ ಮಾಡಿದ್ರೆ ಹೇಗೆ ಮಾಡೋದು, ಎಲ್ಲಿಂದ ಶುರು ಮಾಡೋದು, ಯಾವ ವಿಡಿಯೋ ಹಾಕೋದು ಅನ್ನೋದೇ ಆಗುತ್ತೆ. ರೆಸಿಪಿ ವಿಡಿಯೋ ಹಾಕೋದಾ ಅಥವಾ ಏನಾದರೂ ವ್ಲಾಗ್ ಮಾಡೋದಾ ಅಂತಲೇ ಆಗುತ್ತೆ. ಹಾಗಾಗಿ ಯೋಚನೆ ಮಾಡಿಬಿಟ್ಟು ಮಾಡಿದ್ದೀನಿ. ನೋಡಿ, ಇದೆ ಬೆಣ್ಣೆ 1.5 kg ಇದೆ. ಸ್ವಲ್ಪ ನಾನು ತುಪ್ಪ ಜಾಸ್ತಿ ತಿನ್ನೋದ್ರಿಂದ ಬೆಣ್ಣೆನೂ 1.5 kg ತೊಗೊಂಡಿದ್ದೀನಿ. ಈಗ ಅದನ್ನು ಕಾಯಿಸಬೇಕು. ಕಾಯಿಸಿ ಎತ್ತಿಟ್ಕೋತೀನಿ.
ಇನ್ನು ಬಟ್ಟೆ ಹಾಗೆ ಬಿದ್ದಿದೆ, ಇವಾಗ ಮಡ್ಸಿಡ್ತೀನಿ.
ನಮಸ್ತೆ. ಬಂದೆ, ಪೂಜೆ ಮುಗಿಸ್ಕೊಂಡು ತುಂಬ ಖುಷಿ ಆಯಿತು. ಸ್ವಲ್ಪ ಸಮಾಧಾನ. ಬೆಳಗ್ಗೆನೇ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬಂದುಬಿಟ್ರೆ ಆ ಕೆಲಸ ಆವತ್ತಿನ ದಿನ ಅಥವಾ ಆವತ್ತಿನ ದಿನದ ಕೆಲಸ ಸರಾಗವಾಗಿ ಆಗುತ್ತೆ ಅನ್ನೋದೊಂದು ನಂಬಿಕೆ. ಇವತ್ತು ನಾನು ಸ್ವಲ್ಪ ರೆಸ್ಟ್ ತೊಗೊಂಡಿದ್ದೀನಿ. ರೆಸ್ಟ್ ಅಂದರೆ ಆರಾಮಿಲ್ಲ, ಜೊತೆಗೆ ಕೆಲಸದಿಂದನೂ ಸರ್ರು ಸ್ವಲ್ಪ ಬಿಡುವು ಕೊಟ್ಟಿದ್ದಾರೆ. ಬೆಳಗ್ಗೆ ಸಂಜೆ ನಾನೇ ಮಾಡಿರೋದ್ರಿಂದ ನಿನ್ನೆ ಮೊನ್ನೆ ಇಲ್ಲ ಸ್ವಲ್ಪ ರೆಸ್ಟ್ ಅಂದರೆ ನನಗೆ ಮನೇಲಿ ಕೆಲಸ ಇದೆ. ಶನಿವಾರ ಹಬ್ಬ ಕೂಡ ಶ್ರೀಕೃಷ್ಣನೇ, ಹಾಗಾಗಿ ಪೂಜೆ ಇಟ್ಕೊಂಡು ಯಾರು ಮಾಡ್ತಾರೋ, ಎಷ್ಟು ಜನ ಮಾಡ್ತಾರೋ ಅಥವಾ ಯಾರು ಮಾಡ್ತಾರೋ ಅದು ಗೊತ್ತಿಲ್ಲ. ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ಕೊಂಡು ಬರ್ತಿದ್ದೀನಿ ಕೂಡ. ನಾನು ಇದೇ ಫಸ್ಟು ಯೂಟ್ಯೂಬ್ ವಿಡಿಯೋ ಮಾಡ್ತಿರೋದು. ಜನ್ಮಾಷ್ಟಮಿದು ಹಳೇ ಕಳೆದ ವರ್ಷ ಎಲ್ಲ ಮಾಡಿರೋದೆಲ್ಲ ಇದೆ, ಫೋಟೋಸ್ ಇದೆ, ಬೇಕಾದರೆ ಆ್ಯಡ್ ಮಾಡ್ತೀನಿ. ಆ ಪೂಜೆ ಮಾಡಿದ ವಿಡಿಯೋ ಮಾಡ್ತೀನಲ್ಲ, ಆವಾಗ ಆ್ಯಡ್ ಮಾಡ್ತೀನಿ. ನನಗೆ ತುಂಬ ಇಷ್ಟವಾದ ದೇವರು ಕೃಷ್ಣ. ಹಾಗಾಗಿ ಅದಕ್ಕೆ ಕೆಲವೊಂದು ತಿಂಡಿಗಳು ಮಾಡಬೇಕು. ಕೃಷ್ಣಂಗೆ ಎಷ್ಟು ಥರ ತಿಂಡಿ ಮಾಡೋರು ಇದ್ದಾರೆ ಗೊತ್ತಾ? 101 ಥರ ಎಲ್ಲ ತಿಂಡಿ ಮಾಡ್ತಾರೆ. ನನ್ನ ಕೈಯಲ್ಲಿ 5, 3 ಎಷ್ಟು ನನಗೆ ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡಿ ಪೂಜೆ ಮಾಡ್ತೀನಿ. ಆದರೆ ನಾನು ಹೊರ್ಗಡೆಯಿಂದ ಯಾವುದೂ ತರಲ್ಲ, ನನ್ನ ಕೈಯಾರ ನಾನೇ ಮಾಡಿ ದೇವ್ರ ನೈವೇದ್ಯಕ್ಕೆ ಇಡಬೇಕು. ಅದೊಂದು ನನಗೆ ಸಮಾಧಾನ ಕೊಡುತ್ತೆ. ರಿಸ್ಕು ಈ ಕೆಲಸದ ಮಧ್ಯೆ ಯಾಕೆ ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ, ಬಟ್ ನಾವು ಮಾಡಿದ ಸಮಾಧಾನ ಸಿಕ್ಕಲ್ಲ. ನಾನೇ ಮಾಡಬೇಕು ಅನ್ನೋದೊಂದು ನನ್ನ ಇಂಟೆನ್ಷನು. ಗೊಜ್ಜು ಅವಲಕ್ಕಿ ಕೂಡ ನಾನೇ ಮಾಡ್ತೀನಿ. ಬೇಗ ಮಾಡಿ ಗೊಜ್ಜು ಅವಲಕ್ಕಿನ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೆಗೆ ಪೂಜೆಗೆ ಬರೋರೆಲ್ಲ ಗೊಜ್ಜು ಅವಲಕ್ಕಿ ತುಂಬ ಇಷ್ಟಪಟ್ಟು ತಿನ್ನೋ ಪ್ರಸಾದ ಗೊಜ್ಜು ಅವಲಕ್ಕಿ ಮತ್ತು ಇದು ಪಂಚಾಮೃತ. ಇದೆರಡು ನಮ್ಮ ಮನೆಗೆ ಪೂಜೆಗೆ ಬರೋರಿಗೆ ತುಂಬ ಇಷ್ಟ ಪ್ರಸಾದದಲ್ಲಿ. ಇನ್ನು ಕರ್ದಿ ತಿಂಡಿ ಎಲ್ಲ ನನಗೆ ಈ ಸಲ ಆರಾಮಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನ ತುಂಬ ಆರಾಮ್ ಇಲ್ದಂಗೆ ಆಗಿತ್ತು, ಎದೆನೋವು ಬಂದಿತ್ತು. ಸ್ವಲ್ಪ ನನಗೆ ಹಳೇದೇ ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ಈ ಜಾಸ್ತಿ ರಿಸ್ಕ್ ತೊಗೊಂಡು ಕೆಲಸ ಮಾಡೋ ಹಾಗೂ ಇಲ್ಲ. ವರಮಹಾಲಕ್ಷ್ಮಿಗೆ ಸ್ವಲ್ಪ ಶ್ರಾವಣ ಬಂತು ಅಂದ ತಕ್ಷಣವೇ ಹಬ್ಬದ ಕೆಲಸ ಕ್ಲೀನಿಂಗ್ ಎಲ್ಲ ಜಾಸ್ತಿ ಮಾಡ್ಕೊಬಿಟ್ನಾ, ಆ ಕೆಲಸ ಮಾಡೋದಕ್ಕೆ ಆಯಾಸಕ್ಕೆ ಥರ ಆಯಿತು, ಅಥವಾ ನನ್ನ ಗ್ರಹಚಾರನ ಹಬ್ಬದ ದಿನನೇ ಆರಾಮಿಲ್ದಂಗೆ ಆಯಿತು. ವರಮಹಾಲಕ್ಷ್ಮಿನೂ ನಾನು ಸಿಂಪಲಾಗಿ ಮಾಡಿದ್ದೆ, ಏನೂ ಇಲ್ಲ, ಒಂದು ಪಾಯಸ ಕೋಸಂಬರಿಲಿ ಹಬ್ಬ ಮುಗಿಸ್ಕೊಂಡಿದ್ದೆ. ಈ ಹಬ್ಬನಾದರೂ
ಮಾಡಬೇಕು, ಆರಾಮಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗೋ ಥರ ಮಾಡಬೇಕು. ನಾವು ಏನು ಮಾಡಿದ್ರು ಮಾತಾಡ್ತಾರೆ, ನೀವು ಯಾವ ಹಬ್ಬ ಮಾಡಲಿ, ನೀವು ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ನೀವು ಹೇಗಿರ್ಲಿ ಎಲ್ಲ ಮಾತಾಡ್ತಾರೆ. ಬಟ್ ನಮ್ಗೇನು ಅನ್ಸುತ್ತೋ ನಾವು ಅದನ್ನೇ ಮಾಡಬೇಕು. ನನಗೆ ತುಂಬ ಇಷ್ಟವಾದ ದೇವರು ಕೃಷ್ಣ, ನಾನು ಮಾಡೇ ಮಾಡ್ತೀನಿ. ಯಾರು ಬೇಡ ಅಂದರೂ ನನ್ನ ಶಕ್ತಿ ಅನುಸಾರ ನಾನು ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟು ಪ್ರಿಪ್ರೇಷನ್ ಮಾಡ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ಹಂಗಂತ ಹೇಳ್ಬಿಟ್ಟು ಊರಿಗೆಲ್ಲ ಊಟ ಹಾಕೋಷ್ಟು ನಾನೇನು ದೊಡ್ಡ ಇದಲ್ಲ. 4 ಜನಕ್ಕೆ ನಮ್ಮ ಮನೆಗೆ ಬಂದವ್ರಿಗೆ ಸ್ವಲ್ಪ ಪ್ರಸಾದ ಕೊಟ್ಟು ಕರ್ದಿದ್ದ ತಿಂಡಿ ಮಾಡಿ ದೇವರಿಗೆ ನೈವೇದ್ಯ ಮಾಡೋದು ನನಗೆ ಅಭ್ಯಾಸ. ಅದು ತುಂಬ ವರ್ಷದ ಹಳೆಯ ಅಭ್ಯಾಸ. ನನಗೆ ಮಾಡಬೇಕು ಅಂತ ಪ್ರೇರಣೆ ಆಯಿತು, ನಾನು ಮಾಡ್ತಿದ್ದೀನಿ ಅಷ್ಟೇ. ಅದು ಯಾರೋ ಹೇಳಿ ಅಥವಾ ಇನ್ಯಾರನ್ನೋ ನೋಡಿ ನಾನು ಯಾವತ್ತೂ ಅಲ್ವಾ, ನನ್ನನ್ನು ನೋಡ್ಬಿಟ್ಟು ಮಾಡಿ ಅಂತಲೂ ನಾನು ಹೇಳಲ್ಲ. ಏನೇ ನಿಮ್ಗೆ ಒಳ್ಳೇದು ಅನ್ಸಿದ್ರೆ ಮಾತ್ರ ಮಾಡಿ, ನಂದು ನಾನು ಹೇಳ್ದಾಗೆ ಆಗಬೇಕು ಅನ್ನೋದು ಯಾವುದೂ ಇಲ್ಲ. ಈಗ ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳಲ್ಲ, ಬೇರೆಯವರು ನಮ್ಮ ಮಾತು ಕೇಳ್ತಾರೆ, ನನ್ನನ್ನು ನೋಡಿ ಮಾಡ್ತಾರೆ ಅನ್ನೋದು ಸುಳ್ಳು ಅಲ್ವಾ? ನನಗೇನು ಅನ್ಸುತ್ತೋ ನಾನು ಅದನ್ನು ಮಾಡ್ತೀನಿ. ನನಗೆ ತುಂಬ ಇಷ್ಟವಾದ ದೇವರು ಕೃಷ್ಣಂದು ವಿಗ್ರಹ ಇದೆ. ಅಂದರೆ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಲ್ಲಿ ಮಾಡಿರೋದು, ಅದು ತುಂಬ ಹಳೇದು. ನನಗೆ ನನ್ನ ಮಗ ಅಂದರೆ ನಮ್ಮ ಅಕ್ಕನ ಮಗ ನನಗೆ ಗಿಫ್ಟ್ ಮಾಡಿದ್ದು. ನನ್ನ ಅತ್ತ ಆ ಕೃಷ್ಣ ನಮ್ಮ ಮನೆಗೆ ಬಂದಾಗಿಂದನೂ ನಾನು ಅದೇ ಮೂರ್ತಿಗೆ ಜನ್ಮಾಷ್ಟಮಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ನಿಮ್ಗೆ ತೋರಿಸ್ತೀನಿ, ಬೇಕಾದರೆ ಹಳೆ ವಿಡಿಯೋ ಆ್ಯಡ್ ಮಾಡ್ತೀನಿ ನೋಡಿ. ವಿಡಿಯೋ ಇಲ್ಲ, ಫೋಟೋಸ್ ಇದೆ. ನಾನು ಅವಾಗಿನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ, ಶುರು ಮಾಡೇ ಇನ್ನೂ 8-9 ತಿಂಗಳಾಗಿದೆ ಅಷ್ಟೇ. ನಾನು ಅವಾಗಿನ್ನೂ ಯಾವ ವಿಡಿಯೋಸು ಶುರು ಮಾಡಿರಲಿಲ್ಲ, ಜಸ್ಟ್ ಒಂದು ಫೋಟೋಸ್ ಕ್ಲಿಪ್ಸ್ ತೊಗೊಂಡಿದ್ದೆ, ಅದನ್ನು ಹಾಕ್ತೀನಿ. ಈ ಸಲನೂ ಅಷ್ಟೇ, ಈ ಸಲ ಆರಾಮ್ ಇಲ್ದಿರೋದ್ರಿಂದ ನನ್ನ ಕೈಲಿ 3 ಅಥವಾ 5 ಅಷ್ಟೇ ತಿಂಡಿ ಮಾಡೋಕ್ಕಾಗೋದು. ಈ ಸಲ ನಾನು ಜಾಸ್ತಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅನ್ನೋದೊಂದು ಐಡಿಯಾ ಇತ್ತು. ಸ್ವಲ್ಪನಾದರೂ ದೇವ್ರು ಅದಕ್ಕೆ ಅವಕಾಶ ಮಾಡಿಕೊಡ್ತಾನೆ ಅಂದ್ಕೊಂಡಿದ್ದೆ. ಈ ಸಲ 5 ಅಥವಾ 3 ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಅದು ಅವಲಕ್ಕಿ, ಸಿಹಿ ಅವಲಕ್ಕಿ, ಗೊಜ್ಜು ಅವಲಕ್ಕಿ ಅದೆಲ್ಲ ಇರುತ್ತೆ. ಅದು ಬಿಟ್ಟು ಕರ್ದಿ ತಿಂಡಿ ಒಂದು 5 ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಅದಕ್ಕೆ ಕೊಬ್ಬರಿ, ಅವನು ಜಿಮ್ಗೆ ಹೋಗಿದ್ದಾನೆ, ಅವ್ನು ಬಂದಮೇಲೆ ಕೊಬ್ಬರಿ ತುರಿಸಿ ರೆಡಿ ಮಾಡಬೇಕು. ಇದೊಂದು ಕವರ್ ಕೊಟ್ಟು ಕಳಿಸ್ಬೇಕು. ನೋಡಿ, ಇಷ್ಟು ವೇಸ್ಟ್ ಕವರ್ ಇತ್ತು, ಪ್ಲಾಸ್ಟಿಕ್ ಕವರ್ಸು ಮನೇಲಿ. ಅಂದರೆ ಅದು ಇದು ತಂದಿದ್ದೆಲ್ಲ. ಅದಕ್ಕೆ ಆ ಅಜ್ಜಿ ಪಾಪ ಅಲ್ಲಿ ತರಕಾರಿ ನಾವು ರೆಗ್ಯುಲರಾಗಿ ತರಕಾರಿ ತೊಗೋತೀವಿ, ಸ್ವಲ್ಪ ಕಡಿಮೆ ರೇಟು ಅನ್ನೋದಕ್ಕಿಂತ ತೂಕದಲ್ಲಿ 1 kgಗಿಂತ ಜಾಸ್ತಿನೇ ಹಾಕ್ತಾರೆ, 1 2. ಇದು ವೇಸ್ಟ್ ಬಿಸಾಕೋ ಬದಲು ಅವ್ರಿಗೆ ಹೆಲ್ಪ್ ಆಗುತ್ತೆ. ಹೇಳ್ದೆ ನಂಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅಂದರೆ ಕ್ಯಾರಿ ಬ್ಯಾಗ್ ತೊಗೊಂಬರ್ಬೇಕು, ಪಾರ್ಸಲ್ ಕವರ್ ಅಂತ ಕೆಲವೊಂದು ತಿಂಡಿನ ನನಗೆ ಬೇಕಾದವ್ರಿಗೆ ಕೊಡೋ ಪದ್ಧತಿ ಇಟ್ಕೊಂಡಿದ್ದೀನಿ. ಆದರೆ ಮಾಡಿದ್ದೆಲ್ಲ ನಾವೇ ತಿನ್ನೋಕ್ಕಾಗಲ್ಲ. ಇವನಂತೂ ಮೊದಲೇ ಡಯಟು ಡಯಟು ಅಂತ ಏನಂದರೆ ಏನೂ ತಿನ್ನಲ್ಲ, ಸ್ವಲ್ಪ ತಿಂದರೆ ಹೆಚ್ಚು.
ಹಾಗಾಗಿ ಏನು ಮಾಡ್ತೀನಿ ಅಂತ, ಯಾರು ಪೂಜೆಗೆ ಬರ್ತಾರೋ ಅವರಿಗೆ ಒಂದು ನಾಲ್ಕು ನಾಲ್ಕು ಅಂತ ಪ್ಯಾಕ್ ಮಾಡಿಬಿಟ್ಟು ತಾಂಬೂಲದ ಜೊತೆಗೆ ಕೊಡೋ ಒಂದು ಪದ್ಧತಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಕವರ್ ತರಬೇಕು. ಮತ್ತು ರಿಟರ್ನ್ ಗಿಫ್ಟು ಈ ಸಲ ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಪ್ಲೇಟು, ಬ್ಲೌಸ್ ಪೀಸು ಅಥವಾ ಬೌಲು, ಬಾಕ್ಸು ಆ ಥರ ಕೊಡ್ತಾರೆ. ಲೇಡೀಸಿಗೆ ಯೂಸ್ ಆಗೋ ಥರದ್ದು ಯಾವುದಾದ್ರೂ ನೋಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಕೊಡೋಣ ಆ ಥರದ್ದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ವೀಡಿಯೋಸ್ ಹಾಕ್ತೀನಿ. ನನ್ನ ಶಕ್ತಿ ಅನುಸಾರ ಮಾಡೋಣ ಅಂದ್ಕೊಂಡಿದ್ದೀನಿ. ಮುಂದೆ ಹೇಗಾಗುತ್ತೆ ಅಂತ ಎಲ್ಲದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈಗ ನನಗೆ ಸಖತ್ ಬ್ಯುಸಿ ಇದ್ದೆ, ಲ್ಯಾಬಲ್ಲೂ ಕೆಲಸ ಇತ್ತು, ಸಖತ್ ಕೆಲಸ ಇತ್ತು, ಸರಿ ಇರ್ತಾ ಇರಲಿಲ್ಲ ಕರೆಕ್ಟಾಗಿ. ನಾನು ಬೆಂಗಳೂರಿಗೆ ಬೇರೆ ಹೋಗಬೇಕು ಹಾಸ್ಪಿಟಲ್ಗೆ, ಅದು ನಾನು ವೀಡಿಯೋ ಹಾಕ್ತೀನಿ. ಹೋದರೆ ಹೋಗಬೇಕು ಅಂದ್ಕೊಂಡಿದ್ದೀನಿ ನನ್ನ ಮಗನೂ ನೆಕ್ಸ್ಟ್ ವೀಕು, ಅದನ್ನು ನಾನು ವೀಡಿಯೋ ಹಾಕ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಈಗ ಇವತ್ತು ಸದ್ಯಕ್ಕೆ ರೆಸ್ಟ್ ಕೊಟ್ಟಿದ್ದಾರೆ. ರೆಸ್ಟ್ ಮೀನ್ ಏನು ಕೆಲಸ ಇದೆಯೋ ಅದು ಮಾಡ್ಕೋ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಸರ್ ನನ್ನ ಕೆಲಸ ಇದೆ, ಹಬ್ಬದ ಕೆಲಸ ಅಂತ ಅಂದಕ್ಕೆ ಅವ್ರಿಗೂ ಗೊತ್ತು ನಾನು ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡೋದು. ಪಾಪ ಅವರು ಅಡ್ಜಸ್ಟ್ ಮಾಡಿಕೊಂಡು ಆಯಿತು, ಏನಾದರೂ ತುಂಬ ಬ್ಯುಸಿ ಆದರೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದೇನು ಕೆಲಸ ಇಲ್ದಿರೋದ್ರಿಂದ ಅವರೇ ಇವತ್ತು ಲ್ಯಾಬ್ ನೋಡ್ಕೋತಿದ್ದಾರೆ. ಹಾಗಾಗಿ ನಾನು ಮನೇಲಿ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅಂದರೆ ಏನಿದೆ ಏನಿಲ್ಲ ಅದು ನೋಡ್ಕೊಂಡಿಲ್ಲ ಈ ತಿಂಡಿ ಮಾಡೋದಕ್ಕೆ, ಅದನ್ನೆಲ್ಲ ಮಾಡ್ಕೋಬೇಕು. ಚಕ್ಲಿ, ಕೋಡ್ಬಳೆ, ಆಮೇಲೆ ರವೆ ಉಂಡೆ, ಕರ್ಜಿಕಾಯಿ, ಮದ್ದೂರುವಡೆ ಅಥವಾ ನಿಪ್ಪಟ್ಟು, ಈ ಎರಡರಲ್ಲಿ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಷ್ಟು 5 ತಿಂಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಯಾವ್ದು ಸಕ್ಸಸ್ ಆಗುತ್ತೆ ಯಾವ್ದಾಗಲ್ಲ ಅಂತ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಮಾಡ್ಕೊಂಡು ಹೋಗ್ತೀನಿ. ರೆಸಿಪಿ ಯಾವುದು ಶೂಟ್ ಮಾಡ್ಕೊಳ್ಳಲ್ಲ, because ಎಲ್ಲ ಶೂಟ್ ಮಾಡ್ತಾ ಕೂತ್ಕೊಂಡ್ರೆ ಬೇರೆದಕ್ಕೆ ಟೈಮೇ ಆಗಲ್ಲ. ನಾನು ಇಲ್ಲಿ ವಿಡಿಯೋ ರೆಕಾರ್ಡ್ ಆವಾಗಲೇ ನಾನು ಪೂಜೆ ಮಾಡೋಕ್ಕಿಂತ ಮುಂಚೆ ತಿಂಡಿ ಮಾಡಿದ್ದೆಲ್ಲ ಆನ್ ಮಾಡಿಟ್ಟಿದ್ದೀನಿ ಮೊಬೈಲು. ಅದು ಯಾವಾಗ ಆಫ್ ಆಗಿದೆ ವಿಡಿಯೋ ಅಂತಲೇ ಗೊತ್ತಿಲ್ಲ. ಹಾಗಾಗಿ ನಾನು ಈ ಕಡೆನೇ ನೋಡ್ತಾ ಇದ್ದರೆ ಆ ಕಡೆ ಒಂದೊಂದು ಮಿಸ್ ಆಗಿಬಿಡುತ್ತೆ. ಕೆಲವೊಂದು ಪ್ರೊಸೀಜರ್ ಇರುತ್ತಲ್ಲ, ಹೀಗೆ ಮಾಡಬೇಕು ಅಂತ, ಇಲ್ಲಾಂದರೆ ತಿಂಡಿ ಚೆನ್ನಾಗಿ ಬರೋದಿಲ್ಲ. ನಾನು ದೇವ್ರಿಗೆ ಮಾಡ್ತಿರೋದ್ರಿಂದ ಯಾವ ಇದನ್ನು ರೆಸಿಪಿನೂ ಶೂಟ್ ಮಾಡ್ಕೊಳ್ಳಲ್ಲ. ಸ್ವಲ್ಪ ನಿಗಾ ಕೊಟ್ಟು ಅಂದ್ಲ ನಾವೇ ತಿನ್ನೋದು, ದೇವ್ರೇನು ತಿನ್ಕೊಂಡು ಹೋಗಲ್ಲ. ದೇವ್ರ ನೈವೇದ್ಯಕ್ಕೆ ಮಾಡ್ತಿರೋದ್ರಿಂದ ಸ್ವಲ್ಪ ನಿಗಾ ಕೊಟ್ಟು ಮಾಡ್ಕೋಬೇಕು. ಹಾಗಾಗಿ ತುಪ್ಪ ಕಾಯಿಸ್ಕೋಬೇಕು ಫಸ್ಟು. ಬೆಣ್ಣೆ ತಂದಿದ್ದೀನಿ, ಈಗ ಮಠಕ್ಕೆ ಹೋಗಿದ್ನಲ್ಲ ಹಾಗೆ ನನ್ನ ಫ್ರೆಂಡ್ ಮನೇಲಿ ಕೊಟ್ಟೋಗಿದ್ರು, ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಫಸ್ಟು ಸ್ವಲ್ಪ ಅವನಿಗೆ ಬೆಣ್ಣೆ ಎತ್ತಿಟ್ಕೋತೀನಿ. ಪನ್ನೀರ್ ಮಸಾಲೆ ಏನಕ್ಕಾದ್ರೂ ಬೇಕಾಗುತ್ತೆ, ಒಗ್ಗರಣೆಗೆಲ್ಲ ಬೆಣ್ಣೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಬೆಣ್ಣೆ ಎತ್ತಿಟ್ಕೊಂಡು ಇನ್ನು ಒನ್ ಕೆ ಜಿನಲ್ಲಿ ಮಿಕ್ಕಿದ್ದನ್ನ ತುಪ್ಪ ಕಾಯಿಸಿಟ್ಕೋತೀನಿ. ಯಾಕೆ ಅಂದರೆ ನನಗೆ ತುಪ್ಪ ಅಂದರೆ ತುಂಬ ಇಷ್ಟ. ತುಪ್ಪ ತಿಂಡಿಗೂ ತುಪ್ಪ ಹಾಕೊಂಡು ತಿಂತೀನಿ, ಊಟಕ್ಕೂ ತುಪ್ಪ ಹಾಕೋತೀನಿ, ಬಿಸಿ ಬಿಸಿ ಏನು ಊಟ ಮಾಡ್ತೀನೋ ಎಲ್ಲದಕ್ಕೂ ತುಪ್ಪ ಹಾಕೋದು ನಂಗೆ ತುಂಬ ಇಷ್ಟ. ಚಪಾತಿಗಾಗಿರ್ಬೋದು, ಪಲಾವ್, ಬಿಸಿಬೇಳೆಭಾತ್ ಎಲ್ಲದಕ್ಕೂ, ಈವನ್ ಉಪ್ಪಿಟ್ಟು ಚಿತ್ರಾನ್ನಕ್ಕೂ ನಾನು ತುಪ್ಪ ಹಾಕೊಂಡು ತಿಂತೀನಿ. ನಂಗೆ ತುಪ್ಪ ಇಷ್ಟ. ಹಾಗಾಗಿ ಮನೇಲಿ ಮಕ್ಕಳು ತಿಂತಾರೋ ಇಲ್ವೋ, ನಾನಂತೂ ತುಪ್ಪ ತಿಂತೀನಿ, ಖಾಲಿ ಮಾಡ್ತೀನಿ. ಇದು ನಾಟಿ ಹಸುದ್ದು ಬೆಣ್ಣೆ.
ಚೆನ್ನಾಗಿರುತ್ತೆ ಕ್ವಾಲಿಟಿ. ನನ್ನ ಫ್ರೆಂಡ್ ಹಳ್ಳಿ ಕಡೆಯಿಂದ ತರಿಸ್ಕೊಡ್ತಾರೆ, ಅವ್ರ ಹತ್ರ ತೊಗೊಂಡು ಬಂದಿದ್ದೀನಿ. ಈಗ ತುಪ್ಪ ಕಾಯಿಸ್ಕೊಂಡು, ತುಪ್ಪ ಕಾಯಕ್ಕೆ ಫಸ್ಟು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ತಿಂಡಿ ತಿನ್ಕೊತೀನಿ. ಇಷ್ಟೊತ್ತಿಗೆ ನಾನು ತಿನ್ಕೊತಿದ್ದೆ ಲ್ಯಾಬಲ್ಲಿ ಇದ್ದಿದ್ರೆ, ಇವತ್ತು ಲೇಟ್ ಆಯಿತು. ಗುರುವಾರ ಆಲ್ರೆಡಿ ಲೇಟ್ ಆಗೇ ಆಗುತ್ತೆ. ಯಾಕೆ ಅಂದರೆ ನಾನು ದೇವಸ್ಥಾನಕ್ಕೆ ಹೋಗ್ಬಾರ್ದೆ ತಿಂಡಿ ತಿನ್ನೋದಿಲ್ಲ. ಇವತ್ತು ಸ್ವಲ್ಪ ನಾನೇ ಲ್ಯಾಬ್ ಓಪನ್ ಮಾಡ್ತೀನಿ ಅಂದಿದ್ರಿಂದ ನಿಧಾನಕ್ಕೆ ಇದು ಸ್ಯಾರಿ ತುಂಬ ಬಲೂನ್ ಥರ ಇದೆ ನೋಡಿ, ಹಿಂಗೆ ಎಳೆದ್ರೆ ಹಿಂಗೆ ಇದಾಗುತ್ತೆ ಎಲಾಸ್ಟಿಕ್ ಥರ. ಆ ಥರ ಸ್ಯಾರಿ ಇದನ್ನು ಉಟ್ಕೊಳ್ಳೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಈ ಸ್ಯಾರಿ ಹಾಕ್ಕೊಂಡು ತಿಂಡಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿ ಮೊದಲು, ಆಮೇಲೆ ತಿಂಡಿ ತಿನ್ಕೊಂಡು ಕೆಲಸ ಶುರು ಮಾಡ್ಕೋತೀನಿ. ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ಮಾಡ್ತೀನಿ ಮಧ್ಯಾಹ್ನದಷ್ಟೊತ್ತಿಗೆ. ಸರ್ರು ನನ್ಗೆ ಊಟಕ್ಕೆ ಕಳ್ಸೋಕೆ ಬಂದರೆ ಸಾಕು ಅಂತ ಹೇಳಿದ್ರೆ ನೋಡೋಣ, 2 ಗಂಟೆ ಅಷ್ಟೊತ್ತಿಗೆ ಎಷ್ಟು ಮಾಡ್ತೀನಿ ಎಷ್ಟು ಮಾಡಲ್ಲ ಅಂತ ಗೊತ್ತಿಲ್ಲ. ಅದನ್ನು ನಾನು ವೀಡಿಯೋ ಶೇರ್ ಮಾಡ್ತೀನಿ, ಯಾವ್ದು ಮಾಡ್ತೀನಿ ಯಾವ್ದು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅದರ ರೆಸಿಪಿ ಯಾವುದನ್ನು ಶೂಟ್ ಮಾಡ್ಕೊಳ್ಳಲ್ಲ, ಆಗಲ್ಲ. ರೆಸಿಪಿ ಒಂದು ಶೂಟ್ ಮಾಡೋಷ್ಟೊತ್ತಿಗೆ ಒಂದಿನ ಆಗ್ಬಿಡುತ್ತೆ. ಈ ಕಡೆ ವಿಡಿಯೋಸ್ ಮಾಡಿಕೊಂಡು ಈ ಕಡೆ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಕೆಲಸ ಮಾಡೋದು 1 ಅವರ್ ಆದರೆ ವೀಡಿಯೋ ಮಾಡ್ಕೊಂಡು ಮಾಡಿದ್ರೆ ನಾವು 2 to 3 hours ಬೇಕಾಗುತ್ತೆ. ಹಾಗಾಗಿ ನಾನು ಯಾವುದು ಮಾಡಲ್ಲ. ಆಮೇಲೆ ಅಲ್ಲಿ ಟೈಲರ್ ಅಂಗಡಿಗೆ ಹೋಗ್ಬೇಕು, ನಾನು ಡ್ರೆಸ್ ಹೊಲಿಯಕ್ಕೆ ಕೊಟ್ಟಿದ್ದೆ. ನನಗೆ ಜನ್ಮಾಷ್ಟಮಿಲಿ ನಾನು ಇಷ್ಟಪಟ್ಟು ಮಾಡೋ ಹಬ್ಬ ಜನ್ಮಾಷ್ಟಮಿ ಒಂದು. ಆ ಹಬ್ಬಕ್ಕೆ ಯಾವ ಹಬ್ಬದಲ್ಲಿ ಬೇಕಾದ್ರೂ ನಾನು ಹಳೆ ಬಟ್ಟೆ ಹಾಕೊಂಡು ಸೆಲೆಬ್ರೇಟ್ ಮಾಡ್ತೀನಿ. ಜನ್ಮಾಷ್ಟಮಿಗೆ ನನಗೆ ಹೊಸ ಬಟ್ಟೆನೇ ಆಗಬೇಕು. ನಾನು ರಾಧಾಕೃಷ್ಣ ಎರಡು ಇರೋದನ್ನ ವಿಗ್ರಹ ಇಟ್ಕೊಂಡಿಲ್ಲ, ಸಿಂಗಲ್ಲೇ ಇಟ್ಕೊಂಡಿರೋದು. ನಾನು ರಾಧೆ ಥರನೇ ರೆಡಿ ಆಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ನಾನು ಲೆಹಂಗಾನೇ ಸ್ಟಿಚ್ ಮಾಡಿಸ್ಕೋತೀನಿ ಈ ಹಬ್ಬಕ್ಕೆ ಮಾತ್ರ. ನಾನು ಲೆಹಂಗಾನೇ ಸ್ಯಾರಿ ಕೊಟ್ಟು ಬಂದಿದ್ದೆ, ಅದು ಕೊಟ್ಟರೆ ಅವನ ಹತ್ರ ನನ್ನ ಮಗನ ಜೊತೆ ಹೋಗ್ಬೇಕು. ನಾನು ಅದನ್ನು ವಿಡಿಯೋ ಶೂಟ್ ಮಾಡ್ಕೋತೀನಿ. ನನ್ನ ಮಗ ಜಿಮ್ಮಿಂದ ಬಂದಮೇಲೆ ಅವನ ಹತ್ರ ಅದೆಷ್ಟೆಲ್ಲ ಕೆಲಸ ಮಾಡಿಸ್ಬೇಕು. ಅಲ್ಲಿ ಹೋಗಿ ಅವನ ಹತ್ರ ಡ್ರೆಸ್ ತೊಗೊಂಡು ಅದಕ್ಕೊಂದು ದುಪ್ಪಟ್ಟ ಸೆಟ್ ಮಾಡ್ಕೋಬೇಕು. ಬ್ಯಾಂಗಲ್ ಇದೆಯಾ ಅದನ್ನ ನೋಡ್ಕೋಬೇಕು. ಹೆಣ್ಮಕ್ಳು ತುಂಬ ಇರುತ್ತಲ್ವ. ನನಗೆ ಈಗ ಯಾಕೆ ಬೇಕು, ಇವಾಗ ಮಗ ಇಷ್ಟು ದೊಡ್ಡವನಾಗಿದ್ದಾನೆ, ಈಗ ಯಾಕೆ ಇದೆಲ್ಲ ಅನ್ನೋ ಥರನೂ ಮಾತಾಡ್ತಾರೆ ಕೆಲವರು. ಆ ಸೀರೆನೇ ಉಟ್ಕೋಬೇಕು, ಮದುವೆ ಆಗಿ ಮಕ್ಕಳಾಯ್ತು ಅಂದ ತಕ್ಷಣ ಹೆಣ್ಮಕ್ಳು ಸೀರೆನೇ ಯಾಕೆ ಉಟ್ಕೋಬೇಕು? ಅವ್ರಿಗೂ ಆಸೆ ಇರುತ್ತಲ್ವ. ಅಂದ್ರೆ ಅವ್ರೇನು ಮೈ ಕಾಣೋ ಥರ ಬಟ್ಟೆ ಹಾಕೋಬೇಕು ಅಂತ ಆಸೆ ಪಡೋದಿಲ್ಲ. ಲೆಹಂಗಾನು ಸೀರೆನೂ same as it is ಹಾಗೆ ಇರುತ್ತೆ. ಇದೇನು ಸೀರೆ ಲೆಹಂಗಾಗೆ ವ್ಯತ್ಯಾಸ ಏನು ಇರಲ್ಲ, ಅದು ಹಾಗೆ ಇರುತ್ತೆ. ಕೆಲವ್ರು ಅನ್ಕೋಬೋದು ಇವಳಿಗೆ ಮಕ್ಕಳು ದೊಡ್ಡವರಾಗಿದ್ರೆ ಈಗ ಯಾಕೆ ಬೇಕಿತ್ತು ಅಂತ. ನಾನು ಹಾಗೆ ಅನ್ಕೊಳ್ಳೋದೇ ಇಲ್ಲ. ಹೆಣ್ಮಕ್ಳಿಗೆ ಎಲ್ಲದಕ್ಕೂ ಸ್ವತಂತ್ರ ಕೊಡ್ಬೇಕು. ಹಂಗಂತ ತೀರಾ ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋ ಥರನೂ ಇರಬಾರ್ದು. ಎಷ್ಟರಲ್ಲಿ ಇರ್ಬೇಕು ಅಷ್ಟ್ರಲ್ಲಿ ಇರ್ಬೇಕು. ಅವ್ರಿಗೂ ಕೆಲವೊಂದು ಆಸೆಗಳಿರುತ್ತೆ. ಅದನ್ನ ನೋಡಿ ಮನೇಲಿ ಏನ್ ಗೊತ್ತಾ, ಕೆಲವರು ಅತ್ತೆ ಅನ್ನೋದಕ್ಕಿಂತ ಹೆಚ್ಚಿಗೆ ಅಕ್ಕಪಕ್ಕದ ಮನೆಯವ್ರ ಕಾಟಕ್ಕೆ ಹೆಣ್ಮಕ್ಳು ಎದುರ್ಕೋತಾರೆ. ಅವ್ರ ಮನೇಲಿ ಸ್ವತಂತ್ರ ಇರುತ್ತೆ, ಗಂಡ ಫ್ರೀಡಮ್ ಕೊಟ್ಟಿರ್ತಾರೆ, ಅತ್ತೆ ಮಾವ ಫ್ರೀಡಮ್ ಕೊಟ್ಟಿರ್ತಾರೆ, ಮಕ್ಕಳು ಕೂಡ ಒಂದ್ ಪಕ್ಷ ಫ್ರೀಡಮ್ ಕೊಟ್ಟಿರ್ತಾರೆ. ಬಟ್ ಅಕ್ಕಪಕ್ಕದ ಮನೆಯವ್ರಿಗೆ ಹೆದರ್ಕೋತಾರೆ, ಅಯ್ಯೋ ನೋಡ್ದವ್ರು ಏನಂತಾರೋ, ನೋಡ್ದವ್ರು ಏನಂತಾರೆ. ನಿಜವಾಗ್ಲೂ ನೋಡ್ದವ್ರಿಗೋಸ್ಕರ ಯಾರು ಬದುಕಬಾರ್ದು. ನೋಡ್ದವ್ರು ಯಾರು ಬಂದು ನಮಗ್ 1 ರೂಪಾಯಿ ಕೊಡೋದಿಲ್ಲ, ಒಂದ್ ಹೊತ್ತು ಊಟ ಕೊಡೋದಿಲ್ಲ. ನಮ್ಮನ್ನ ನಾವೇ ದುಡ್ಕೊಂಡ್ ತಿನ್ಬೇಕು. ಮತ್ತೆ ಇನ್ನೊಬ್ರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವ್ ತಲೆನೇ ಕೆಡ್ಸ್ಕೊಬಾರ್ದು. ಇನ್ನೊಬ್ರು ಏನ್ ಹೇಳ್ತಾರೆ, ಏನ್ ಹೇಳಕ್ ಸಾಧ್ಯ ಹೇಳಿ ಅಲ್ವಾ? ಏನ್ ಹೇಳ್ತಾರೆ ಅವ್ರು ನಮಗೆ? ಇದು ಸರಿ ತಪ್ಪು ಅಂತ ಹೇಳ್ಬಿಟ್ಟು ನಾವ್ ತಪ್ಪು ಮಾಡ್ದಾಗ ಬಂದ್ ಯಾರು ತಿದ್ದಲ್ಲ. ಅದಾಗೋವರ್ಗೂ ಸುಮ್ನೆ ಇರ್ತಾರೆ. ಅದಾದ್ಮೇಲೆ ಹೀಗ್ ಮಾಡ್ಬಾರ್ದಿತ್ತು, ಹಾಗ್ ಮಾಡ್ಬಾರ್ದಿತ್ತು ಅಂತ ಆಮೇಲೆ ಸಜೆಷನ್ ಕೊಡೋಕ್ ಬರ್ತಾರೆ. ಅದನ್ನೆಲ್ಲ ನೀವು ದಯಮಾಡಿ ತಗೊಳಕ್ಕೆ ಹೋಗ್ಬೇಡಿ. ಅವ್ರದನ್ನ ನಿಮ್ ಬದುಕು ನೀವು ಆರಾಮಾಗಿ ಬದುಕಿ. ಇನ್ನೊಬ್ರು ಆಸೆಗೋಸ್ಕರ ಯಾವತ್ತೂ ಹೋಗ್ಬೇಡಿ. ಅಂದ್ರೆ ಹಂಗಂತ ಹೇಳ್ಬಿಟ್ಟು ಮನೆಯವ್ರನ್ನ ಧಿಕ್ಕರ್ಸಿ ಅಂತ ನಾನು ಹೇಳ್ತಿಲ್ಲ. ಮನೆಯವ್ರ ಮಾತು ಕೇಳ್ಬೇಕು. ಯಾರು ಏನ್ ಹೇಳೋ ಒಳ್ಳೇದನ್ನ ತಗೋಬೇಕು. ಹೇಳಿದ್ದನ್ನೆಲ್ಲ ಕೆಟ್ಟದಾಗೆ ನಾವು ಯೋಚನೆ ಮಾಡ್ಬಾರ್ದು. ಯಾವ್ದು ಒಳ್ಳೇದಿರುತ್ತೋ ಅದನ್ನ ತಗೋಬೇಕು. ಅಕಸ್ಮಾತ್ ನಮ್ಗೆ ಇಷ್ಟ ಆಗ್ಲಿಲ್ವಾ, ಬೇಡ, ಅವರಿಂದ ದೂರನೇ ಇದ್ಬಿಡಿ ಅಲ್ವಾ? ಅವ್ರು ಹೇಳಿದ್ದನ್ನ ನಾವು ಮಾಡಿರಲ್ಲ, ಅದಕ್ಕೆ ನಾವು ದ್ವೇಷ ಕಟ್ಕೊಳ್ಳೋದು ಬೇಡ. ಅವ್ರು ಹೇಳಿದ್ದು ನಮಗ್ ಮಾಡಕ್ ಇಷ್ಟ ಇಲ್ವಾ, ನಾವು ದೂರನೇ ಇದ್ಬಿಡ. ಅವ್ರ ಹತ್ರ ಸಜೆಷನ್ನೇ ಕೇಳಕ್ ಹೋಗ್ಬಾರ್ದು. ನಿಮ್ ಮನ್ಸಿಗಿಂತ ದೊಡ್ಡದು ಯಾವ್ದು ಇಲ್ಲ. ನಿಮ್ ಮನ್ಸನ್ನ ಕೇಳ್ಕೊಂಡು ನಿರ್ಧಾರ ಮಾಡಿ. ಏನ್ ಗೊತ್ತಾ, ನಮ್ಮ ಹೊಟ್ಟೆಗೆ ಏನ್ ಬೇಕು, ನಮ್ ಬಾಯಿ ರುಚಿಗೆ ಏನ್ ಬೇಕು ಅಂತ ಹೇಳಿ ನಾವ್ ಇಷ್ಟಪಟ್ಟು ತಿಂತೀವಿ. ನಮಗಿಷ್ಟವಾದ ಬಟ್ಟೆ ನಾವ್ ಹಾಕೋತೀವಿ ಅಂದ್ರೆ ನಮ್ ಬದುಕ್ ನಾವೇ ಬದುಕ್ಬೇಕು. ಇನ್ನೊಬ್ರಿಗೋಸ್ಕರ ಯಾಕ್ ಬದುಕ್ಬೇಕು? ಇನ್ನೊಬ್ರು ಅಂತ ಅಂದ್ರೆ ನಿಮ್ ಮನೆಯವರೆಲ್ಲ, ಅಕ್ಕಪಕ್ಕದ ಮನೆಯವರು ಅಥವಾ ನೋಡ್ದವ್ರು ಏನಂತಾರೆ, ನೀನ್ ಈ ತರ ಫೋಟೋ ಹಾಕಿದ್ಯಾ ಇನ್ಸ್ಟಾಗ್ರಾಮ್ಗೆ, ಈ ತರ ಡ್ರೆಸ್ ಹಾಕೊಂಡು ಫೋಟೋ ಹಾಕಿದ್ಯಾ, ಈ ತರ ಒಂದು ವಿಡಿಯೋ ಮಾಡಿದ್ಯಾ, ಅದೆಲ್ಲ ನೆಗೆಟಿವ್ನೆಲ್ಲ ಬಿಟ್ಟಾಕಿ. ನೆಗೆಟಿವ್ ಕಮೆಂಟ್ ಮಾಡೋರು ಅಥವಾ ನಿಮ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋರು ಅವ್ರು ಅಲ್ಲೇ ಇರ್ತಾರೆ. ಅವ್ರ ಬುದ್ಧಿ ಅಷ್ಟೇ ಅಂತ ಅನ್ಕೊಂಡು ಬಿಟ್ಟು ಮುಂದಕ್ಕೆ ಹೋಗೋದನ್ನ ಇದ್ ಮಾಡಿ. ಹಂಗಂತ ಅಂದ್ಬಿಟ್ಟು ಮನೇಲಿ ಆಗ ಹೌದು ನನ್ನಿಷ್ಟ, ನನ್ ಗಂಡನ ಮಾತು ಕೇಳ್ಬಾರ್ದು ಅಂತ ಏನಿಲ್ಲ. ಏನೇ ಹೇಳಿದ್ರು ತಗೊಳ್ಳಿ, ಒಳ್ಳೇದು ಕೆಟ್ಟದ್ದು. ಅವ್ರೇನ್ ಯಾರು ನಮ್ ಕೆಡೋದಕ್ ಹೇಳೋದಿಲ್ಲ. ನಮ್ಮ ಮನೆಯವರು ನಮ್ಮ ಮೇಲೆ ಕಾಳಜಿ ಇರೋರು ಯಾರು ನಾವು ಕೆಡೋದಕ್ ಹೇಳೋದಿಲ್ಲ. ನಮ್ಗೆ ಕಾಳಜಿ ತೋರ್ಸೋರ್ಗೆ ನಾವು ರೆಸ್ಪೆಕ್ಟ್ ಮಾಡ್ಬೇಕು. ನಮ್ ಬಗ್ಗೆ ಕಾಳಜಿನೇ ಇಲ್ಲ, ಏನೋ ಒಂದು ಬಾಯಿಗೆ ಬಂದಿದ್ ಮಾತಾಡ್ಬಿಟ್ಟು ಹೋಗ್ತಾರೆ. ಅವ್ರದ್ದನ್ನ ತಲೆಗೆ ಹಾಕೋಬಾರ್ದು. ಹಾಕೊಂಡಷ್ಟು ಯೋಚನೆ ಮಾಡಿದಷ್ಟು ಅದು ದೊಡ್ಡದಾಗ್ತಾ ಹೋಗುತ್ತೆ. ಆಮೇಲೆ ನಾವು ನಮ್ಮೋರು ಅನ್ಕೊಂಡವ್ರು ಯಾರು ನಮ್ಮೋರು ಆಗಿರಲ್ಲ. ಅನ್ಕೊಳ್ಳೋದೆಲ್ಲ ಸುಳ್ಳು. ನಮ್ಮವ್ರು ಆಗಿದ್ದಾರೆ ಇವರು, ನಾವು ಅವ್ರಿಗೆ ಮಾಡ್ಬೇಕು ಅಂತ ಏನೋ ಸಣ್ಣ ಪುಟ್ಟ ಸಹಾಯ ಮಾಡಿರ್ತೀವಿ. ಅವರೇ ಎಷ್ಟು ದೊಡ್ಡದಾಗಿ ನಮಗೆ ಹೆಲ್ಪ್ ಮಾಡಿರ್ತಾರೆ ಅಂದ್ರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಷ್ಟೊಂದು ಹೆಲ್ಪ್ ಮಾಡಿರ್ತಾರೆ. ಅದೇ ಕೆಲವರು ನಮ್ಮಿಂದ ದೊಡ್ಡದಾಗಿ ಹೆಲ್ಪ್ ತಗೊಂಡಿರ್ತಾರೆ, ಅವ್ರು ನಮ್ಮ ಕಡೆ ತಿರುಗೂ ನೋಡೋದಿಲ್ಲ. ಅಂಥವ್ರ ಬಗ್ಗೆ ಯಾಕೆ ಕಾಳಜಿ ವಹಿಸ್ಬೇಕು? ಇಷ್ಟ ಮಕ್ಳಿಗೂ ಅಷ್ಟೇ ಫ್ರೀಡಮ್ ಕೊಡ್ಬೇಕು. ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಎಲ್ಲದಕ್ಕೂ ಕೇಳಬೇಕು ಸಮಾಧಾನದಿಂದ. ಹೌದಾ, ಇಲ್ಲಿ ಹೋಗ್ಬಾರ್ದಾಗಿತ್ತು, ಇಲ್ಲಿ ಹೋಗ್ಬೇಕಿತ್ತು ಅಂತ ನೀವು ಸಜೆಸ್ಟ್ ಮಾಡ್ಬೇಕೆ ಬಿಟ್ಬಿಟ್ಟು ನೀನು ಯಾಕೆ ಅಲ್ಲಿ ಹೋಗಿದ್ದೆ, ಅಲ್ಲಿ ಅವ್ರು ಹೋಗೋಕ್ಕಿಂತ ಮುಂಚೆನೇ ನೀನು ಅಲ್ಲಿ ಹೋಗ್ಬೇಡ ಅದು ಕೆಟ್ಟದ್ದು, ಅದು ಹಾಗೆ ಇದು ಎಕ್ಸ್ಪೀರಿಯನ್ಸ್ ಮಾಡ್ಲೇ ಬಿಡ್ರಿ. ಒಳ್ಳೇದು ಕೆಟ್ಟದ್ದು ಎಕ್ಸ್ಪೀರಿಯನ್ಸ್ ಮಾಡ್ದಾಗ್ಲೇ ಗೊತ್ತಾಗೋದು. ಇದು ಕೆಟ್ಟದ್ದು ನೀನ್ ಮಾಡ್ಬೇಡ, ಇದು ಹಾಗೆ ಇದು ಹೀಗೆ ಅಂತ ನಾವೇ ಹೇಳ್ತಾ ಹೋದ್ರೆ ನಮ್ಮ ಹತ್ರನೇ ಮಕ್ಳು ಸುಳ್ಳು ಹೇಳೋದಕ್ಕೆ ಶುರು ಮಾಡ್ತಾರೆ. ಇದು ತಪ್ಪಾಯ್ತು, ಇದು ಸರಿ ಆಯ್ತು, ಇದು ಹೀಗೆ ಮಾಡ್ಬಾರ್ದಾಗಿತ್ತು ನಾನು ಅಂತ ಅಂದ್ಬಿಟ್ಟು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಕೆಲವೊಂದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನನ್ನ ಮಕ್ಳಿಗೆ ಯಾವ್ದು ಮಾಡ್ಬೇಡ ಅಂತ ಹೇಳಿದ್ದೀನೋ ಅದನ್ನ ನನ್ನಿಂದ ಕದ್ದು ಮುಚ್ಚಿ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅದು ಗೊತ್ತಾದಾಗ ನಾನು ಫ್ರೀಡಮ್ ಕೊಟ್ಟಿದ್ದೀನಿ. ಈಗ ನಾನು ಅವನು ಫ್ರೆಂಡ್ ಥರ ಇದ್ದೀವಿ. ಏನಿದ್ರು ಎಲ್ಲಾದ್ರೂ ನನ್ನ ಹತ್ರ ಶೇರ್ ಮಾಡ್ಕೋತಾನೆ, ಇದು ಹೀಗೆ ಆಯಿತು. ಆಮೇಲೆ ಇನ್ನೊಂದು, ಹೆಣ್ಮಕ್ಳು ಇರೋರ್ಗೆ ಹೇಳ್ತೀನಿ, ಮೇಯ್ನಾಗಿ ಹೆಣ್ಮಕ್ಳು ತಂದೆ ತಾಯಿಗೆ, ಒಬ್ಬ ಹುಡ್ಗನ ಜೊತೆ ಮಾತಾಡಿದ ತಕ್ಷಣ ಯಾರೋ ಪಕ್ಕದ ಮನೆಯವ್ರು ನೋಡು ಬಂದು ಹೇಳಿದ ತಕ್ಷಣನೇ ನೀವು ಅವ್ರಿಗೆ ಅದನ್ನ ಕೆಟ್ಟದಾಗಿ, ನೀವು ಅವ್ರಿಗಿಂತ ಕೆಟ್ಟದಾಗಿ ಅವ್ರಿಗೆ ಬೈಯಕ್ಕೆ ಶುರು ಮಾಡ್ತೀರ. ಫ್ರೆಂಡ್ಲಿ ಆಗಿರೋದಕ್ಕೆ ಬಿಡಿ, ಹಂಗಂತ ದಾರಿ ಕೆಡ್ಲಿ ದಾರಿ ಬಿಡ್ಲಿ ಅಂತಲ್ವಾ, ಅಥವಾ ಅವರು ಕೆಡ್ಲಿ ಅಂತ ಅಲ್ಲ. ಅವ್ರು ಏನ್ ಮಾಡಿದ್ರು, ಯಾರ ಜೊತೆ ಮಾತಾಡಿದ್ರು ಅಥವಾ ಯಾರ ಜೊತೆ ಹೋದ್ರು ನಿಮ್ಮ ಹತ್ರ ಹೇಳ್ಕೊಳ್ಳೋ ಅಂತ ಸ್ವಾತಂತ್ರ್ಯ ಕೊಡಿ. ಕೆಲವರು ಎಲ್ಲಿ ಹೇಳ್ಬಿಟ್ರೆ ನನ್ಗೆ ಬೈತಾರೋ ಅಥವಾ ನನ್ಗೆ ದಂಡಿಸ್ತಾರೋ ಅಂತ ಭಯಕ್ಕರ್ದ ಕೆಲವೊಂದು ಹೆಣ್ಮಕ್ಳು ಹೇಳ್ಕೊಳ್ಳೋದೇ ಇಲ್ಲ. ಅದು ಆಮೇಲೆ ಮದ್ವೆ ಆದ್ಮೇಲೆ ರಿಸ್ಟ್ರಿಕ್ಷನ್ ಇದ್ದಿದ್ದೇ ಮಕ್ಳಿಗೆ, ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಅವ್ರ ಲೈಫ್ ಅವ್ರು ನೋಡ್ಕೊಂತಿರ್ತಾರೆ. ಈಗ ಅವ್ರ ಮದ್ವೆ ಆಗೋಕ್ಕಿಂತ ಮುಂಚೆ ಸ್ವತಂತ್ರವಾಗಿರೋದಕ್ ಬಿಡಿ ಅಲ್ವಾ? ನಿಮ್ಮ ಮಕ್ಳನ್ನ ನೀವು ಅಷ್ಟು ಹೂ ಥರ ಸಾಕಿರ್ತೀರ, ಯಾಕೆ ಅಲ್ಲೋಗ್ಬೇಡ ಇಲ್ಲೋಗ್ಬೇಡ ಅಂತ ಕಟ್ಟಾಕ್ತೀರಾ? ಅಥವಾ ಈ ಬಟ್ಟೆ ಹಾಕೋಬೇಡ. ಆಮೇಲೆ ಒಂದು ಮಗು ಥರ ಇನ್ನೊಂದು ಮಗು ಇರೋದಿಲ್ಲ. ಕಂಪೇರ್ ಮಾಡೋದನ್ನ ಬಿಡಿ. ಆ ಮಗು ಆ ಥರ ಬಟ್ಟೆ ಹಾಕೊಳ್ಳುತ್ತೆ, ನೀನು ಈ ಥರ ಹಾಕೋತೀಯಾ, ಆಮೇಲೆ ಆ ಹುಡ್ಗಿ ನೋಡ್ಬಿಟ್ಟು ಕಲಿ, ಆ ಹುಡ್ಗನ್ ನೋಡ್ಬಿಟ್ಟು ಕಲಿ, ಬೇಡ. ನನ್ನ ಮಕ್ಳು ನೋಡ್ ಕಲಿಯೋದು ತುಂಬ ಇರುತ್ತೆ ಅಂತ ನೀವು ಅನ್ಕೊಳ್ಳಿ. ನನ್ನ ಮಗಳಲ್ಲೂ ಏನೋ ಟ್ಯಾಲೆಂಟ್ ಇದೆ ಅಥವಾ ನನ್ನ ಮಗನಲ್ಲೂ ಏನೋ ಟ್ಯಾಲೆಂಟ್ ಇದೆ, ಅದನ್ನ ನೋಡ್ಬಿಟ್ಟು ಕಲಿಯೋರು ಕಲೀಲಿ ಅಂತ ಅನ್ಕೊಳ್ಳಿ. ಅವಾಗ ನಿಮ್ಗೆ ಸಮಾಧಾನ ಆಗುತ್ತೆ. ಇರೋದ್ರಲ್ಲೇ ಒಳ್ಳೇದನ್ನ ಹುಡುಕಿ. ಖಂಡಿತ ನಮ್ಮ ಮಕ್ಳಲ್ಲಿ ನಾವೇ ಕೆಟ್ಟದನ್ನ ತೋರಿಸ್ತಾ ಹೋದ್ರೆ ಬೇರೆಯವರು ಅದನ್ನೇ ಮಿಸ್ಯೂಸ್ ಮಾಡ್ಕೋತಾರೆ, ಕೆಟ್ಟದಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನಮ್ಮ ಮಕ್ಳು ಒಳ್ಳೇದು, ನಮ್ಮ ಮಕ್ಳು ಒಳ್ಳೆಯವರು ಅಂತ ಅವ್ರಿಗೆ ನಮ್ಮ ಮನ್ಸಲ್ಲಿ ತುಂಬಬೇಕು. ನೀವು ಒಳ್ಳೆಯವರು, ನಿಮ್ಗೆ ಎಲ್ಲ ಆಗುತ್ತೆ, ನಿನ್ನಿಂದ ಎಲ್ಲ ಸಾಧ್ಯ ಅಂತ ಸ್ವಲ್ಪ ಪ್ರೋತ್ಸಾಹ ಕೊಡೋ ಥರ ಮಾತಾಡಿದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ನೀನ್ ಆಗಲ್ಲ, ನಿನ್ನಿಂದ ಇದಾಗಲ್ಲ, ಇದು ನೀನು ಮಾಡಲ್ಲ ಅಂತ ನಾವೇ ಡಿಸಪಾಯಿಂಟ್ ಮಾಡಿದಾಗ ಅವ್ರಿಗೇನಾಗುತ್ತೆ, ನಮ್ಮ ಅಪ್ಪ ಅಮ್ಮನೇ ಈಗ ನಮ್ಮನ್ನ ಬೆಳೆಸ್ತವ್ರೆ ಈ ಥರ ಮಾತಾಡ್ತಿದ್ದಾರೆ, ನಮ್ದೆಲ್ಲ ಗೊತ್ತಿರೋರೆ ಈ ಥರ ಮಾತಾಡ್ತಿದ್ದಾರೆ, ನನ್ನಿಂದ ಏನೂ ಆಗಲ್ಲ ಅಂತ ಆ ಮಗುನೂ ಡಿಸಪಾಯಿಂಟ್ ಆಗುತ್ತೆ. ಖಂಡಿತ ಅಕ್ಕಪಕ್ಕದ ಮನೆಯವ್ರಿಗೆ ಕಿವಿ ಕೊಡಬೇಡಿ. ಅಥವಾ ನಿಮ್ಗೆ ಆಗದೇನೂ ಇರ್ಬೋದು, ಅಥವಾ ನಿಮ್ಗೆ ಒಳ್ಳೆಯವರೇ ಆಗಿರ್ತಾರೆ, ನಿಮ್ಗೆ ಎಲ್ಲಿ ಒಳ್ಳೇದು ಕೆಟ್ಟದೇನೆ ನೋಡ್ತಿರ್ತಾರೆ, ಆದ್ರೂ ಅವರು ಮಕ್ಳ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ನೀವು ಅವಾಗ ಹ್ಞೂ ಹ್ಞೂ ಅಂತ ಹ್ಞೂ ಗರಿಬೇಡಿ, ಅಲ್ಲೇ ಅದನ್ನ ಬ್ರೇಕ್ ಮಾಡಿ.
ನನ್ನ ಮಗ ಹಾಗಲ್ಲ, ಅವ್ರು ತಪ್ಪೇ ಮಾಡಿರ್ಲಿ, ಅವ್ರು ತಪ್ಪು ಮಾಡಿದ್ರು ನೀವು ಸಪೋರ್ಟ್ ಮಾಡಬೇಕು. ಅದು ಇನ್ನೊಬ್ರು ಮುಂದೆ ನೀವು ದಂಡಿಸಿ ನಾಲ್ಕು ಗೋಡೆ ಮಧ್ಯೆ ಇನ್ನೊಬ್ರ ಮುಂದೆ ನನ್ನ ಮಗ ಹಾಗಲ್ಲ, ನನ್ನ ಮಗಳು ಹಾಗಲ್ಲ, ನನಗೆ ಗೊತ್ತು, ನಿಮ್ಗೇನು ಗೊತ್ತು, ನೀವು ಆ ಥರ ಮಾತಾಡಿ ನಿನ್ನ ಮಕ್ಕಳು ಚೇಂಜ್ ಆಗಿಲ್ಲ ಅಂದರೆ ಕೇಳಿ, ಹೇಗೆ ಬೇಕಾದ್ರೂ ಚೇಂಜ್ ಆಗ್ತಾರೆ. ಅದನ್ನು ಪಾಸಿಟಿವ್ ಆಗೇ ತಗೊಂಡು ಚೇಂಜ್ ಆಗ್ತಾರೆ. ದೇವ್ರನ್ನ ನಂಬಿ ಅಕ್ಕಪಕ್ಕದವ್ರು ಯಾರು ಕೈ ಹಿಡಿಯಲ್ಲ. ಭಗವಂತ ಕೈ ಹಿಡಿದ್ರೆ ಯಾರು ಬಂದು ಕಾಲು ಎಳೆದ್ರು ನಾವು ಬೀಳಲ್ಲ. ಅದೇ ಅವ್ನ ಕೈ ಬಿಟ್ಟ ಅಂದರೆ ಯಾರು ಕೈ ಹಿಡಿದ್ರು ನಾವು ಮೇಲೆ ಏಳಲ್ಲ. ದೇವ್ರಿಗಿಂತ ದೊಡ್ಡದು ಯಾವುದು ಇಲ್ಲ, ನಮ್ಮ ಮನಶಕ್ತಿಗಿಂತ ದೊಡ್ಡದು ಯಾವುದು ಇಲ್ಲ. ಇಷ್ಟೇ, ತುಂಬ ಮಾತಾಡಿದೆ ಅನಿಸುತ್ತೆ ನನಗೆ. ಕೆಲವೊಂದು ಕಿವಿ ಮೇಲೆ ಬಿತ್ತು, ಅದನ್ನು ಹೇಳ್ಕೋಬೇಕು, ಈ ಥರ ಹೇಳಬೇಕು ಅಂತ ಅನ್ನಿಸ್ತು. ಇದು ನನ್ನ ಮನಸ್ಸಿನ ಭಾವನೆ. ಎಲ್ರದ್ದು ಇದೇ ಥರ ಇರಬೇಕು ಅಂತ ಏನಿಲ್ಲ. ಒಬ್ಬೊಬ್ಬ ವ್ಯಕ್ತಿದು ಒಂದೊಂದು ಒಪಿನಿಯನು ಚೇಂಜ್ ಇರುತ್ತೆ. ಅದು ಹೇಗಾದರೂ ಇರಲಿ, ಪಾಸಿಟಿವ್ ಆಗೇ ನೋಡಿ ಅಷ್ಟೇ. ಬಿ ಪಾಸಿಟಿವ್, ಬಿ ಪಾಸಿಟಿವ್ ಅಂತ ಹೇಳ್ಬಿಟ್ಟು ಹೋದ್ಸಲ ಬಿಗ್ ಬಾಸ್ ಅಲ್ಲಿ ಇತ್ತಲ್ಲ, ಆ ಥರ ಪಾಸಿಟಿವ್ ಆಗೇ ನೋಡಿ, ಪಾಸಿಟಿವ್ ಆಗಿ ತಗೊಳ್ಳಿ. ಮಕ್ಳ ಬಗ್ಗೆ, ಗಂಡನ ಬಗ್ಗೆ, ಗಂಡನ ಬಗ್ಗೆನೇ ಆಗಲಿ ಅಥವಾ ಹೆಂಡ್ತಿ ಬಗ್ಗೆನೇ ಆಗಲಿ, ಇನ್ನೊಬ್ರು ಮಾತಾಡ್ತಿದ್ದಾರೆ ಅಂದಾಗ ನೀವು ಅಲ್ಲೇ ಬ್ರೇಕ್ ಮಾಡಬೇಕು. ಇದು ಸರಿಯಲ್ಲ, ಇದು ತಪ್ಪು, ನನ್ನ ಬಗ್ಗೆ, ನನ್ನ ಗಂಡ, ನನ್ನ ಹೆಂಡ್ತಿ ಬಗ್ಗೆ ನನಗೆ ಗೊತ್ತು ಅಂತ ಹೇಳೋದನ್ನ ಮೊದಲು ಕಲೀರಿ. ನಿಮ್ಮ ಮನೆ ನೀವು ಅನ್ನೋದನ್ನ ಮೊದಲು ನೀವು ಇದು ಮಾಡಿ, ಆಮೇಲೆ ಬೇರೆಯವರು. ಫಸ್ಟ್ ನೀವು ಸ್ವಾರ್ಥಿ ಆದರೆ ಮಾತ್ರ ಬದುಕೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಬ್ರಿಗೋಸ್ಕರ ಎಲ್ಲದನ್ನು ತ್ಯಾಗ ಮಾಡಿ ತ್ಯಾಗಿ ಅಂತ ಕಿರೀಟ ಇಕ್ಕಿಸ್ಕೊಂಡ್ಬಿಟ್ರೆ ಮುಗೀತು, ನೀವು ಹಾಗೇ ಇರಬೇಕು. ಚೇಂಜ್ ಆದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಚೇಂಜ್ ಆಯಿತು ಅಂದ್ಕೊಳ್ಳಿ, ಬರೀ ನಿಮ್ಮ ಬಗ್ಗೆ ನೆಗೆಟಿವ್ ಆಗೇ ಮಾತಾಡೋದು. ಇದಂತೂ ಸತ್ಯ, ನನಗೆ ಗೊತ್ತಿರೋ ಥರ. ನೀವು ಒಳ್ಳೆಯವರಾಗಿದ್ರೆ ಸಾಯೋವರೆಗೂ ಒಳ್ಳೇದೇ, ಒಳ್ಳೆಯವರೇ ಆಗಿರ್ಬೇಕು, ಅವ್ರಿಗೆ ಒಳ್ಳೇದೇ ಮಾಡಬೇಕು. ಒಂಚೂರು ಆ ಕಡೆ ಈ ಕಡೆ ಒಂದು ನೂಲು ಅಳ್ಳಾಡಬಾರ್ದು. ಅವಾಗ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊತಾರೆ, ಅವಳು ಚೇಂಜ್ ಆಗಿದ್ದಾಳೆ, ಅವಳು ಚೇಂಜ್ ಆಗಿಬಿಟ್ಟಿದ್ದಾಳೆ, ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಇಲ್ಲ ಅಂತಾರೆ. ಅದು ಖಂಡಿತ ಸುಳ್ಳು. ಬೆಲೆ ಮನುಷ್ಯರ ಹತ್ರ ಇಲ್ಲ, ದೇವ್ರ ಹತ್ರ ಇರುತ್ತೆ. ಅವನೊಬ್ಬ ಬರ್ದಿಟ್ಟಿರ್ತಾನೆ ಮೇಲ್ಗಡೆ, ನಾವೇನು ಮಾಡಿದೀವಿ ಮಾಡಿಲ್ಲ ಅಂತ. ಅವ್ನು ನೋಡ್ಕೋತಾನೆ, ಅವನಿಗೆ ಬಿಟ್ಬಿಡಿ ಎಲ್ಲ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೇಳಿದ್ದೇನಾದರೂ ನಿಜ ಅನಿಸಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಆಯಿತಾ? Thank you, bye.